Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ಬಲಪಡಿಸ್ತಾನೆ. ಓಕೆ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Mahima, Mahima, Mahima तुझको। Mahima, Mahima, Mahima तुझको। तू महान है, महिमा के योग्य तू, तू है सिंहासन पर और तेरी हम आराधना करें, तू है सिंहासन पर। Glory, glory, glory to the Lamb. Glory, glory, glory to the Lamb. For you are glorious and worthy to be praised. You're the Lamb upon the throne. And unto you we lift our voice in praise. You're the Lamb upon the throne. Mahime, Mahime, Deva ಕುರಿಮಾರಿಗೆ. ಮಹಿಮೆ ಮಹಿಮೆ ದೇವಾ ಕುರಿಮಾರಿಗೆ, ಮಹಿಮೆಗ್ಯೋಗ್ಯನೇ ನಾನಿನ್ನ ಸ್ತುತಿಸುವೆ ಸಿಂಹಾಸನಾರೂಢನೇ. ಸ್ತುತಿ ಆರಾಧನೆಯ ನಾನಿನಗೆ ಮಾಡುವೆ ಸಿಂಹಾಸನಾರೂಢನೇ, ನೀ ಸಿಂಹಾಸನಾರೂಢನೇ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಎಜೆಕಿಯಲ್ ಪ್ರವಾದಿಯ ಗ್ರಂಥ 33ನೇ ಅಧ್ಯಾಯ 7ನೇ ವಚನ. Ezekiel 33:7 verse, 33 chapter verse 7. Okay, ಈ ವಚನವನ್ನು ನಾವು ಓದುವ. ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರಿಗೆ ಕಾವಲುಗಾರನಾಗಿ ನೇಮಿಸ್ತೇನೆ. ನೀನು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ದೂತನಾಗಿ ಅವರನ್ನು ಎಚ್ಚರಿಸು. Praise God. ಇಲ್ಲಿ ದೇವರು ಪ್ರವಾದಿಗೆ ಹೇಳ್ತಾನೆ, ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರಿಗೆ ಕಾವಲುಗಾರನಾಗಿ ನೇಮಿಸ್ತೇನೆ. ನೀನು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ದೂತನಾಗಿ ಅವರನ್ನು ಎಚ್ಚರಿಸು. ಪ್ರಿಯರೇ, ನಾವು ಒಬ್ಬರಿಗೊಬ್ಬರು ಕಾವಲುಗಾರರಾಗಿದ್ದೇವೆ. ನಂಬರ್ 1, ಕಾವಲುಗಾರನ ಕೆಲಸ ಏನಂತ ಹೇಳಿದರೆ ಕಾಯುವಂಥದ್ದು. ವೈರಿಯು ಒಳಗೆ ಪ್ರವೇಶಿಸಿದಾಗೆ, ವೈರಿಯು ಕದ್ದುಕೊಂಡು ಹೋಗದಾಗೆ ಕಾವಲುಗಾರನಾಗಿ ಕಾಯುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಕೆಲವೊಮ್ಮೆ ನೀವು ಹೇಳ್ಬೋದು, ನಾನೇನು ಕಾವಲುಗಾರನ ಅಂತ. ನಾವು ಸತ್ಯವೇದದಲ್ಲಿ ಓದಿದರೆ ನಮಗೆ ಸಿಗ್ತದೆ, ಹೇಬೇಲ ಮತ್ತು ಕಾಯಿನ. ಹೇಬೇಲನು ಕುರಿ ಕಾಯ್ತಾ ಇದ್ದ, ಕಾಯಿನನು ವ್ಯವಸಾಯ ಮಾಡ್ತಾ ಇದ್ದ. ಆದಿಕಾಂಡದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. ಹೇಬೇಲನು ತನ್ನ ಕುರಿಗಳಲ್ಲಿ ಚೊಚ್ಚಲ ಕುರಿಗಳನ್ನು ತಂದು ದೇವರಿಗೆ ಹೋಮ ಮಾಡಿದನು, ಯಜ್ಞ ಮಾಡಿದನು.
ಅದೇ ರೀತಿ ಕಾಯನನು ಕೂಡ ವ್ಯವಸಾಯ ಮಾಡ್ತಾ ಇದ್ದ, ಕೆಲವೊಂದನ್ನು ತಂದು ದೇವರಿಗೆ ಯಜ್ಞವನ್ನು ಸಮರ್ಪಿಸಿದ. ಬೈಬಲ್ ಹೇಳ್ತದೆ, ದೇವರು ಹೇಬೇಲನನ್ನು ಅವನ ಕಾಣಿಕೆಯನ್ನು ದೇವರು ಮೆಚ್ಚಿದ. ದೇವರು ಕಾಯನನನ್ನು ಅವನ ಕಾಣಿಕೆಯನ್ನು ದೇವರು ಮೆಚ್ಚಲಿಲ್ಲ. ಹೇಬೆಲ್ ಕಾಯನನನ್ನು ಮೆಚ್ಚಲಿಲ್ಲ, ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಇದರಲ್ಲಿ ಕಾಯನನಿಗೆ ಕೋಪ ಬಂತು, ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಆತನು ತನ್ನ ಸಹೋದರನ ಮೇಲೆ ಹೊಟ್ಟೆ ಕಿಚ್ಚು ಪಡಲಿಕ್ಕೆ ಪ್ರಾರಂಭ ಮಾಡಿದ. ದೇವರು ಹೇಳ್ತಾನೆ, ಯಾಕೆ ನಿನ್ನ ತಲೆ ಇವತ್ತು ಕೆಳಗಾಗಿದೆ? ಒಳ್ಳೆಯದನ್ನು ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಒಳ್ಳೆಯದನ್ನು ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಈಗಲೂ ಪಾಪವು ನಿನ್ನ ಬಾಗಿಲ ಬಳಿಯಲ್ಲಿ ಹೊಂಚು ಹಾಕ್ತಾ ಇದೆ, ಬಟ್ ನೀನು ಅದನ್ನು ವಶ ಮಾಡಬೇಕು. ರೈಟ್? ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರು ಕಾಯಿನ ಹತ್ರ ಹೇಳ್ತಾನೆ, ಒಳ್ಳೆಯದನ್ನು ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಈಗಲೂ ಪಾಪವು ಬಾಗಿಲ ಬಳಿಯಲ್ಲಿ ಹೊಂಚು ಹಾಕ್ತಾ ಇದೆ, ಹೊಂಚು ಹಾಕ್ತಾ ಇದೆ. ನೀನು ಅದನ್ನು ವಶ ಮಾಡಬೇಕು. ಪ್ರಿಯರೇ, ದೇವರ ವಾಕ್ಯವನ್ನು ದೇವರನ್ನು ಮೆಚ್ಚಿಸುವಂಥದ್ದು ಅದು ಕೇವಲ ನಂಬಿಕೆ. Without faith no one can please God. ನೀನು ಕಾಣಿಕೆ ಕೊಡು, ನೀನು ದಶಮಾಂಶ ಕೊಡು, ನೀನು ಫಸ್ಟ್ ಫ್ರೂಟ್ ಕೊಡು, ಸೀಡ್ ಕೊಡು, ಏನೇ ಕೊಟ್ಟರು ನಿನ್ನ ಹತ್ರ ನಂಬಿಕೆ ಇಲ್ಲ ಅಂತ ಹೇಳಿದರೆ ಅದು ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ. ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಕೂಡ ಹೇಳಿದ 23ನೇ ಅಧ್ಯಾಯ 23ನೇ ವಚನ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ನೀವು ಜೀರಿಗೆ, ಸೋಪು ಮುಂತಾದವುಗಳಲ್ಲಿ ದಶಮಾಂಶವನ್ನು ಕೊಡುತ್ತೀರಿ, ಬಟ್ ನ್ಯಾಯವಾದನ್ನು ಬಿಟ್ಟುಬಿಟ್ಟಿದ್ದೀರಿ, ನಂಬಿಕೆಯನ್ನು ಪ್ರೀತಿಯನ್ನು ಬಿಟ್ಟಿದ್ದೀರಿ. ಇದನ್ನು ಮಾಡಬೇಕಿತ್ತು, ಅದನ್ನು ಬಿಡಬಾರದಿತ್ತು. ಓಕೆ, ದೇವರು ಮೆಚ್ಚುವಂಥದ್ದು there is a faith, ನಮ್ಮ ನಂಬಿಕೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಹೇಬೆಲನು ಕಾಯನನಿಗಿಂತ ಶ್ರೇಷ್ಠವಾದ ಯಜ್ಞವನ್ನು ಸಮರ್ಪಿಸಿದ್ದು ಅದು ನಂಬಿಕೆಯಿಂದಲೇ. ಇಬ್ರಿಯರಿಗೆ ಬರೆದ 11ನೇ ಅಧ್ಯಾಯ 4ನೇ ವಚನ, ಬೇಕಾದರೆ ಅದನ್ನು ನಾವು ಓದುವ. I will read for you Hebrews 11:4. ನಂಬಿಕೆಯಿಂದಲೇ ಹೇಬೆಲನು ಕಾಯನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ದೇವರು ಅವನ ಕಾಣಿಕೆಗಳನ್ನು ಅಂಗೀಕಾರ ಮಾಡಿದ್ದೇ ಆ ಸಾಕ್ಷಿ. ಅವನು ಸತ್ತಿದ್ದರೂ ಅವನ ನಂಬಿಕೆಯ ಮೂಲಕ ಇನ್ನೂ ಮಾತಾಡುತ್ತಾನೆ. ಇಲ್ಲಿ ಹೇಬೆಲ ಮತ್ತು ಕಾಯನನ ಬಗ್ಗೆ ನಾವು ನೋಡ್ತೇವೆ ಆದಿಕಾಂಡದಲ್ಲಿ. ಆದಿಕಾಂಡ 4ನೇ ಅಧ್ಯಾಯ, ಓಕೆ, 2ನೇ ವಚನ. ತರುವಾಯ ಅವನ ತಮ್ಮನಾದ ಹೇಬೆಲನನ್ನು ಹೆತ್ತಳು. ಹೇಬೆಲನು ಕುರಿ ಕಾಯುವನಾದನು, ಕಾಯಿನನು ವ್ಯವಸಾಯ ಮಾಡುವನಾದನು. 4ನೇ ಅಧ್ಯಾಯ 3ನೇ ವಚನ ಹೇಳ್ತದೆ, ಕಾಲಾಂತರದಲ್ಲಿ ಕಾಯಿನನು ಹೊಲದ ಬೆಳೆಯಲ್ಲಿ ಕೆಲವನ್ನು ತಂದು ಯೆಹೋವನಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. 4:4 ಹೇಳ್ತದೆ, ಹೇಬೆಲನು ಹಾಗೆಯೇ ತನ್ನ ಹಿಂಡಿನಿಂದ ಚೊಚ್ಚಲ ಕುರಿಗಳನ್ನು, ಚೊಚ್ಚಲ ಕುರಿಗಳನ್ನು, ಕುರಿಯಲ್ಲ ಕುರಿಗಳನ್ನು, ಪ್ರತಿಯೊಂದು ಚೊಚ್ಚಲ ಕುರಿಗಳನ್ನು ಕಾಣಿಕೆಯಾಗಿ ತಂದು ಅವುಗಳ ಕೊಬ್ಬನ್ನು ಹೋಮ ಮಾಡಿದನು. ಯೆಹೋವನು ಹೇಬೆಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿ ಕಾಯಿನನ್ನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಇದರಿಂದ ಕಾಯಿನನು ಬಹು ಕೋಪಗೊಂಡನು, ಅವನ ಮುಖವು ಕಳೆಗುಂದಿತು. 6ನೇ ವಚನ, ಆಗ ಯೆಹೋವನು ಅವನಿಗೆ, ಯಾಕೆ ಕೋಪಿಸಿಕೊಂಡೆ? ನಿನ್ನ ತಲೆ ಯಾಕೆ ಬೊಗ್ಗಿತ್ತು? ಒಳ್ಳೆಯ ಕೆಲಸ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಅಲ್ಲದಿದ್ದರೆ ಪಾಪವು ನಿನ್ನನ್ನು ಹಿಡಿಯಬೇಕೆಂದು ಬಾಗಿಲಲ್ಲಿ ಹೊಂಚಿಕೊಂಡಿರುವುದು, ಆದರೂ ನೀನು ಅದನ್ನು ವಶ ಮಾಡಿಕೊಳ್ಳಬೇಕು ಎಂದು ಹೇಳಿದನು. Praise God. ಪ್ರಿಯರೇ, ನೀವೇನೇ ಮಾಡುವುದಾದರೆ ಅದು ನಂಬಿಕೆಯಲ್ಲಿ ಮಾಡುವುದಂತ ಹೇಳಿದರೆ, ಮಾಡದಿದ್ದರೆ ಅದು ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ. Faith is the response of your human spirit. Faith, ನಂಬಿಕೆ ಯಾವುದರ ಮೇಲೆ ಅಂತ ಹೇಳಿದರೆ ದೇವರ ವಾಕ್ಯದ ಮೇಲೆ ನಿಮ್ಮ ನಂಬಿಕೆ. ನೀವು ನಂಬಿಕೆಯ ಮೂಲಕ ನೀವು ಕೊರತೆಗಳನ್ನು, ದುರಾತ್ಮಗಳನ್ನು, ಸುಳ್ಳುಗಳನ್ನು ನೀವು ಡಾಮಿನೇಟ್ ಮಾಡುತ್ತೀರಿ, ವಶ ಮಾಡುತ್ತೀರಿ. ವಶ ಮಾಡುವುದಂದರೆ ರೂಲ್ ಮಾಡುತ್ತೀರಿ. ನಂಬಿಕೆ ಇಲ್ಲ ಅಂತ ಹೇಳಿದರೆ ದುಷ್ಟನು ಮಾತಾಡುತ್ತಾನೆ, ದುಷ್ಟನು ಮಾತಾಡುತ್ತಾನೆ ಮತ್ತು ಒಳಗೆ ಪ್ರವೇಶಿಸ್ತಾನೆ. ಇಲ್ಲಿ ದೇವರು ನಾವು ನೋಡ್ತೇವೆ, ಕಾಯನನಿಗೆ ಕರೆಕ್ಟಾಗಿ ಅಡ್ವೈಸ್ ಕೊಡುತ್ತಾನೆ. ಪಾಪವು ಬಾಗಿಲ ಬಳಿಯಲ್ಲಿ ಹೊಂಚು ಹಾಕ್ತಾ ಇದೆ. ನಾನು ಓದ್ತೇನೆ 7ನೇ ವಚನ. ಒಳ್ಳೆ ಕೆಲಸ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಅಲ್ಲದಿದ್ದರೆ ಪಾಪವು ನಿನ್ನ ಹಿಡಿಯಬೇಕೆಂದು ಬಾಗಿಲಲ್ಲಿ ಹೊಂಚಿಕೊಂಡಿರುವುದು, ಆದರೂ ನೀನು ಅದನ್ನು ವಶ ಮಾಡಿಕೊಳ್ಳಬೇಕೆಂದು ಹೇಳಿದನು. ನೀನು ಅದರ ಮೇಲೆ you must rule, ಇಂಗ್ಲೀಷ್ನಲ್ಲಿ you must rule over it. ಪ್ರೇರೆ, ದೇವರ ವಾಕ್ಯವನ್ನು ನೀವು ಫೇತಲ್ಲಿ ಮಾಡುವುದಂತ ಹೇಳಿದರೆ ಸೈತಾನ್ನ ಪ್ರತಿಯೊಂದು ಸುಳ್ಳುಗಳ ಮೇಲೆ ನೀವು ಡಾಮಿನೇಟ್ ಮಾಡುತ್ತೀರಿ. ಆತನ ಸುಳ್ಳುಗಳ ಮೇಲೆ ನೀವು ಡಾಮಿನೇಟ್ ಮಾಡುವುದಂತ ಹೇಳಿದರೆ ಆತನ ಮೇಲೆ ನೀವು ಡಾಮಿನೇಟ್ ಮಾಡುತ್ತೀರಿ. ಕೊರತೆಯ ಆತ್ಮಗಳ ಮೇಲೆ ನೀವು ಡೊಮಿನೇಟ್ ಮಾಡುತ್ತೀರಿ. ಕೆಲವೊಮ್ಮೆ ನೀವು ತುಂಬ ದುಡಿಯುತ್ತೀರಿ, ನೀವು ತುಂಬ ಕೆಲಸ ಮಾಡುತ್ತೀರಿ. ಅನೇಕರು ಹೇಳ್ತಾರೆ ತುಂಬ ಹಣ ಬರುತ್ತದೆ, ಬಟ್ ನನ್ನ ಹಣ ನನ್ನ ಮನೆಯಲ್ಲಿ ಉಳಿಯುವುದಿಲ್ಲ.
ಓಕೆ, ಹಣ ಉಳಿಯುವುದಿಲ್ಲ. ಯಾವಾಗ ನೋಡಿದರೂ ಸಾಲಗಳು, ಯಾವಾಗ ನೋಡಿದರೂ ಕೊರತೆಗಳು, ಓಕೆ, ಯಾವಾಗ ನೋಡಿದರೂ ರೋಗಗಳು, ಯಾವಾಗ ನೋಡಿದರೂ ವ್ಯಾಧಿಗಳು. ಸಿ, ಮನಿ ಎಂಬುವಂಥ, ಹಣ ಎಂಬುವಂಥದ್ದು ಅದು ಕೂಡ ಮಾತಾಡುತ್ತದೆ. It is a spirit, ಅದು ಮಾತಾಡುತ್ತದೆ. ಬೈಬಲ್ ಒಬ್ಬನು ಇಬ್ಬರು ಯಜಮಾನರ ಸೇವೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಒಬ್ಬನನ್ನು ತಿರಸ್ಕರಿಸಿ ಒಬ್ಬನನ್ನು ಹೊಂದುತ್ತಾನೆ. ನೀವು ಧನವನ್ನು ಮತ್ತು ದೇವರನ್ನು ಸೇವಿಸಲಾರರಿ. ನೀವು ದೇವರನ್ನು ಸೇವಿಸುವುದಂದರೆ ದೇವರ ಮಾತಿಗೆ ನೀವು ಆನರ್ ಮಾಡೋದು. ಹಣವನ್ನು ಯಜಮಾನಲ್ಲ, ಅವುಗಳ ಮೇಲೆ ನೀವು ಡಾಮಿನೇಟ್ ಮಾಡುವಂಥದ್ದು, ಕೊರತೆಗಳ ಮೇಲೆ ನೀವು ಡಾಮಿನೇಟ್ ಮಾಡುವಂಥದ್ದು, ರೂಲ್ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ಕಾಯಿನನಿಗೆ ಸಿಟ್ಟು ಬಂತು. ಯಾರ ಮೇಲೆ ಸಿಟ್ಟು ಬಂತು? ಸಿಟ್ಟು ಬಂತು ಅವನಿಗೆ, ದೇವರ ಮೇಲೆ ಸಿಟ್ಟು ಬಂತು. ಈಚೆಯಿಂದ ನಾವು ನೋಡ್ತೇವೆ, ಕಾಯಿನನ ಮೇಲೆ ಸಿಟ್ಟು, ಹೇಬೆಲ್ನ ಮೇಲೆ ಸಿಟ್ಟು ಬಂತು ಕಾಯಿನನಿಗೆ. ಕಡೆಗೆ ಆತನು ನಾವು ನೋಡ್ತೇವೆ ಅಡವಿಗೆ ಹೋದ. ನಾನು ಪುನಃ ಇಲ್ಲಿ ಓದ್ತೇನೆ 4ನೇ ಅಧ್ಯಾಯ 8ನೇ ವಚನ. ತರುವಾಯ ಕಾಯಿನನು ತನ್ನ ತಮ್ಮನಾದ ಹೇಬೆಲ್ನಿಗೆ ಅಡವಿಗೆ ಹೋಗೋಣ ಬಾ ಎಂದನು. ಅಡವಿಗೆ ಬಂದಾಗ ಕಾಯಿನನು ತನ್ನ ತಮ್ಮನ ಮೇಲೆ ಬಿದ್ದು ಅವನನ್ನು ಕೊಂದನು. ಸಿ, the Bible ಹೇಳ್ತದೆ, ಕಾಯಿನನು ಹೇಬೆಲ್ನನ್ನು ಕೊಂದು ಬಿಟ್ಟ. ಯಾಕೆ ಕೊಂದು ಬಿಟ್ಟ? ಅವನ ನಂಬಿಕೆಯಲ್ಲಿ ಕಾಣಿಕೆಯನ್ನು ಕೊಟ್ಟ. ದೇವರು ಅವನ ಕಾಣಿಕೆಯನ್ನು ಮೆಚ್ಚಿದರು. ಅವನ ತಲೆ ಎತ್ತಲ್ಪಡ್ತಾ ಇದೆ. ಇಲ್ಲಿ ಒಂದು ರೀತಿಯ ಹೊಟ್ಟೆಗಿಚ್ಚು, ಒಂದು ರೀತಿಯ ದ್ವೇಷ, ಒಂದು ರೀತಿಯ ಹಗೆ, ಒಂದು ರೀತಿಯ ಮತ್ಸರ. ತನ್ನ ತಮ್ಮನನ್ನು ಆತನು ಕೊಂದು ಬಿಟ್ಟ. ಬೈಬಲ್ ತನ್ನ ಸಹೋದರನು ದ್ವೇಷಿಸುವವನು ಅವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವ ಇಲ್ಲ. ಬೈಬಲ್ ತನ್ನ ಸಹೋದರನು ದ್ವೇಷಿಸುವವನು ಆತನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವ ಇಲ್ಲವೇ ಇಲ್ಲ. ಓಕೆ, ಇಲ್ಲಿ ನಿನ್ನ ತಮ್ಮನಾದ ಹೇಬೆಲ್ 9ನೇ ವಚನದಲ್ಲಿ ನಾವು ಓದಿ ನಮಗೆ ಸಿಗ್ತದೆ. 4ನೇ 9ನೇ ವಚನ. ಯೆಹೋವನು ಕಾಯಿನನನ್ನು ನಿನ್ನ ತಮ್ಮನಾದ ಹೇಬೆಲನು ಎಲ್ಲಿ ಎಂದು ಕೇಳಲು ಅವನು ನಾನರಿಯೆ, ನನ್ನ ತಮ್ಮನನ್ನು ಕಾಯುವವನು ನಾನೋ ಎಂದು ಉತ್ತರ ಕೊಟ್ಟನು. ಸರಿ, ದೇವರು ಕೇಳಿದ, ದೇವರಿಗೆಲ್ಲವೂ ಗೊತ್ತು. ದೇವರು ಕಾಯನ ಹತ್ರ ಕೇಳ್ತಾನೆ, ನಿನ್ನ ತಮ್ಮ ಎಲ್ಲಿ? ಅದಕ್ಕೆ ಅವನು ಉತ್ತರ ಕೊಡ್ತಾನೆ, ನನ್ನ ತಮ್ಮನನ್ನು ನಾನು ಕಾಯುವವನು, ನನ್ನ ತಮ್ಮನ್ನು ನಾನು ಕಾವಲುಗಾರನು. ಎಂಥ ಒಂದು ರೀತಿಯ ಉಬ್ಬುವಿಕೆಯ ಒಂದು ಮಾತು ದೇವರ ಮುಂದೆ. ಇಲ್ಲಿ ದೇವರು ಎಜೆಕಿಯಲ್ನಿಗೆ ಹೇಳ್ತಾನೆ, 33ನೇ ಅಧ್ಯಾಯ 7ನೇ ವಚನ, ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ಜನರಿಗೆ ಕಾವಲುಗಾರನಾಗಿ ನೇಮಿಸ್ತೇನೆ. ನನ್ನ ಮಾತುಗಳನ್ನು ಕೇಳಿ ನನ್ನ ಪರವಾಗಿ ಜನರನ್ನು ಎಚ್ಚರಿಸು. ನನ್ನ ಬಾಯಿಂದ ಬರುವ ಮಾತುಗಳನ್ನು ಕೇಳಿ ನನ್ನ ಪರವಾಗಿ ನೀನು ಮಾತಾಡು. ಪ್ರಿಯರೇ, ನೀವು ಯಾವ ಪಟ್ಟಣದಲ್ಲಿ ನಿಮ್ಮನ್ನು ದೇವರು ಇಟ್ಟಿದ್ದಾನೋ ನೀವು ಅಲ್ಲಿಯ ಕಾವಲುಗಾರರಾಗಿದ್ದೀರಿ. ನೀನು ಸಭೆಯಲ್ಲಿ ಇರುವುದಾದರೆ ನೀನೊಬ್ಬ ಕಾವಲುಗಾರನಾಗಿದ್ದಿ. ನೀನೊಬ್ಬ ಪಾಸ್ಟರ್ ಆಗಿರುವುದಾದರೆ ನೀನು ಆ ಸಭೆಯ ಕಾವಲುಗಾರನಾಗಿದ್ದಿ. ನೀನೊಬ್ಬ ಸೆಲ್ ಲೀಡರ್ ಆಗಿರುವುದಾದರೆ ನೀನು ಆ ಸೆಲ್ ಗ್ರೂಪಿನ ಕಾವಲುಗಾರನಾಗಿದ್ದಿ. ನೀನೊಬ್ಬ ವಿಶ್ವಾಸಿ ಆಗಿದ್ದರೂ ಕೂಡ ನಿನ್ನ ಮನೆಯಲ್ಲಿ ಯಾರು ರಕ್ಷಣೆ ಬರಲಿಲ್ಲ, ಅವರಿಗೆ ನೀನು ಕಾವಲುಗಾರನಾಗಿದ್ದಿ. ನೀನು ಎಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದಿ, ನೀನು ಅಲ್ಲಿ ಕಾವಲುಗಾರನಾಗಿದ್ದಿ. ನೀನು ದೇವರ ಪರವಾಗಿ ಮಾತಾಡುವಂಥದ್ದು, ದೇವರ ಪರವಾಗಿ ನೀನು ಪ್ರಾರ್ಥನೆ ಮಾಡುವಂಥದ್ದು, ಓಕೆ, ಅವರ ಪ್ರೊಟೆಕ್ಷನ್ಗೋಸ್ಕರ. ದೇವರು ನನ್ನನ್ನು ನಿನ್ನನ್ನು ಕಾವಲುಗಾರನಾಗಿಟ್ಟಿದ್ದಾನೆ. ನಮ್ಮ ಜವಾಬ್ದಾರಿಯನ್ನು ನಾವು ಯಾವತ್ತು ಮಾಡಬೇಕು. ನಮ್ಮ ಜವಾಬ್ದಾರಿಯನ್ನು ನಾವು ಮಾಡುವುದಿಲ್ಲ ಅಂತ ಹೇಳಿದರೆ ಒಂದು ದಿನ ದೇವರು ನಮ್ಮ ಹತ್ರ ಲೆಕ್ಕ ಕೇಳುತ್ತಾನೆ. This our responsibility. Born again ಆದ ನಂತರ ನಾವು ಸೋಮಾರಿಗಳಾಗಿ ನಮ್ಗೆ ಇಷ್ಟ ಬಂದ ಹಾಗೆ ಇಷ್ಟ ಬಂದ ಹಾಗೆ ನಾವು ಜೀವಿಸಲಿಕ್ಕೆ ಅಲ್ಲ. ದೇವರು ನಮಗೆ ರೆಸ್ಪಾನ್ಸಿಬಿಲಿಟಿಯನ್ನು, ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ. ನಾಳೆ ದೇವರು ಪ್ರತಿಯೊಬ್ಬರ ಲೆಕ್ಕವನ್ನು ಕೇಳ್ತಾನೆ. ನಿನ್ನ ತಮ್ಮ ಎಲ್ಲಿ? Where is your brother? Where is your sister? Where is your neighbour? Where is your friend? ನಿನ್ನ ಫ್ರೆಂಡ್ ಎಲ್ಲಿದ್ದಾನೆ? ಓಕೆ, ನೀನು ದೇವರಿಗೆ ಉಲ್ಟ ಉತ್ತರ ಕೊಡಲಿಕ್ಕೆ ಆಗುವುದಿಲ್ಲ. ನಾನು ನನ್ನ ತಮ್ಮನ ಕಾವಲುಗಾರನು, ನಾನು ನನ್ನ ನೇಬರ್ನ ಕಾವಲುಗಾರನು, ನಾನು ನನ್ನ ಮಕ್ಕಳ ಕಾವಲುಗಾರನು, ನಾನು ಇನ್ನೊಬ್ಬ ವಿಶ್ವಾಸಿಯ ಕಾವಲುಗಾರನು. ನೋ, ದೇವರು ನಮಗೆ ತನ್ನ ಪರವಾಗಿ ನಮ್ಮನ್ನು ಇಟ್ಟಿದ್ದಾನೆ. ಯಾವ ಪಟ್ಟಣಕ್ಕೆ ನಾನು ನಿಮ್ಮನ್ನು ಕಳಿಸ್ತೇನೋ ಆ ಪಟ್ಟಣದ ಕ್ಷೇಮವನ್ನು ಹಾರೈಸಿ ಆ ಪಟ್ಟಣಕ್ಕೋಸ್ಕರ ಪ್ರಾರ್ಥಿಸಿರಿ. ಆ ಪಟ್ಟಣದ ಕ್ಷೇಮವೇ ನಿಮ್ಮ ಕ್ಷೇಮ. ಯಾವ ಪಟ್ಟಣದಲ್ಲಿ ದೇವರು ನಿಮ್ಮನ್ನು ಇಟ್ಟಿದ್ದಾನೆ? ನಿಮ್ಮ ನಿಮ್ಮ ಜಾಗದಲ್ಲಿ ನಿಮ್ಮನ್ನು ದೇವರು ಕಾವಲುಗಾರನಾಗಿಟ್ಟಿದ್ದಾನೆ. ನೀನೊಬ್ಬ ತಂದೆಯಾಗಿದ್ದರೆ ನಿನ್ನ ಹೆಂಡತಿ ಮಕ್ಕಳಿಗೆ ನೀನು ಕಾವಲುಗಾರನಾಗಿದ್ದಿ. ನೀನೊಬ್ಬ ಸಭೆಯಲ್ಲಿ ಇರುವುದಾದರೆ ಆ ಸಭೆಯ ನೀನು ಕಾವಲುಗಾರನಾಗಿದ್ದಿ. ಯಾವ ಸಭೆಗೆ ದೇವರು ನಿನ್ನನ್ನು ನೇಮಿಸ್ತಾನೋ ಆ ಸಭೆಯ ಕಾವಲುಗಾರ ನೀನಾಗಿದ್ದಿ. ನೀನು ದೇವರ ಪರವಾಗಿ ಅನೇಕರು ಎಚ್ಚರಿಸಲಿಕ್ಕೆ, ಅನೇಕರನ್ನು ಕಂಫರ್ಟ್ ಮಾಡಲಿಕ್ಕೆ ದೇವರು ನಿನ್ನನ್ನು ನೇಮಿಸ್ತಾನೆ. ಇಲ್ಲಿ ದೇವರು ಹೇಳ್ತಾನೆ ಎಜೆಕಿಯಲ್ ಗ್ರಂಥದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ.
ನಾನು ನಿಮಗೋಸ್ಕರ ಓದ್ತೇನೆ. I will read for you. ಯೆಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು. 33:1. ನರಪುತ್ರನೇ, ನಿನ್ನ ಜನರನ್ನು ಸಂಬೋಧಿಸಿ ಅವರಿಗೆ ಹೀಗೆ ನುಡಿ, ನಾನು ದೇಶದ ಮೇಲೆ ಖಡ್ಗವನ್ನು ಬೀಳಮಾಡುವಾಗ ಆ ದೇಶದವರು ತಮ್ಮಲ್ಲಿ ಆರಿಸಿ ನೇಮಿಸಿಕೊಂಡ ಕಾವಲುಗಾರನು ದೇಶದ ಮೇಲೆ ಬೀಳುವ ಖಡ್ಗವನ್ನು ನೋಡಿದ ಕೂಡಲೇ ಕೊಂಬನ್ನು ಊದಿ ಸ್ವಜನರನ್ನು ಎಚ್ಚರಿಸಿದರು. ಕೊಂಬಿನ ಕೂಗನ್ನು ಕೇಳಿದ ಯಾವನೇ ಆಗಲಿ ಎಚ್ಚರಗೊಳ್ಳದೆ ಬೀಳುವ ಖಡ್ಗಕ್ಕೆ ಸಿಕ್ಕಿ ನಾಶವಾದರೆ ತನ್ನ ಮರಣಕ್ಕೆ ತಾನೇ ಕಾರಣ. ಅವನು ಕೊಂಬಿನ ಕೂಗನ್ನು ಕೇಳಿಯೂ ಎಚ್ಚರಗೊಳ್ಳಲಿಲ್ಲವಷ್ಟೇ, ತನ್ನ ಮರಣಕ್ಕೆ ತಾನೇ ಕಾರಣನು. ಎಚ್ಚರಗೊಂಡಿದ್ದರೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುತ್ತಿದ್ದನು. ಆದರೆ ಕಾವಲುಗಾರನು ಬೀಳುವ ಖಡ್ಗವನ್ನು ನೋಡಿಯೂ ಕೊಂಬನ್ನೂದದೆ ಸ್ವಜನರನ್ನು ಎಚ್ಚರಿಸದೆ ಇರುವಲ್ಲಿ ಖಡ್ಗವು ಬಿದ್ದ ಆ ಜನರೊಳಗೆ ಯಾವನೇ ಆಗಲಿ ನಾಶ ಮಾಡಿದರೆ ತನ್ನ ಅಧರ್ಮದಲ್ಲಿ ನಾಶಗೊಂಡು ಆ ಮನುಷ್ಯನ ಮರಣಕ್ಕೆ ಹೊಣೆಯಾದ ಕಾವಲುಗಾರನಿಗೆ ಮುಯ್ಯಿ ತೀರಿಸುವೆನು. ಬರ್ತದೆ, ಆ ಮನುಷ್ಯನ ನಾಶನಕ್ಕೆ, ಮರಣಕ್ಕೆ ಹೊಣೆಯಾದ ಕಾವಲುಗಾರನಿಗೆ ಮುಯ್ಯಿ ತೀರಿಸುವೆನು. ನೆಕ್ಸ್ಟ್ ಅಲ್ಲಿ 7ನೇ ವಚನ ಇದೆ, ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರಿಗೆ ಕಾವಲುಗಾರನಾಗಿ ನೇಮಿಸ್ತೇನೆ. ನೀನು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ದೂತನಾಗಿ ಅವರನ್ನು ಎಚ್ಚರಿಸು. ನಾನು ದುಷ್ಟನಿಗೆ ದುಷ್ಟನೇ ಸತ್ತೇ ಸಾಯುವಿ ಎಂದು ನುಡಿಯುವಾಗ ನೀನು ಆ ದುಷ್ಟನನ್ನು ತನ್ನ ದುರ್ಮಾರ್ಗದಿಂದ ತಪ್ಪಿಸಲು ಅವನನ್ನು ಎಚ್ಚರಪಡಿಸದೆ ಹೋದರೆ ಅವನು ತನ್ನ ಅಪರಾಧದಿಂದಲೇ ಸಾಯಬೇಕಾಗುವುದು. ಅವನ ಮರಣಕ್ಕೆ ಹೊಣೆಯಾದ ನಿನಗೆ ನಾನು ಮುಯ್ಯಿ ತೀರಿಸುವೆನು. ಆದರೆ ನೀನು ದುಷ್ಟನನ್ನು ದುರ್ಮಾರ್ಗದಿಂದ ತಪ್ಪಿಸಲು ಅವನನ್ನು ಎಚ್ಚರಿಸಿದರು ಅವನು ಅದನ್ನು ಬಿಡದೆ ಹೋದರೆ ತನ್ನ ಅಪರಾಧದಲ್ಲಿ ಸಾಯುವನು, ನೀನು ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವಿ. ಪ್ರಿಯರೇ, ನಮಗೆ ಪ್ರತಿಯೊಬ್ಬರಿಗೆ ಜವಾಬ್ದಾರಿ ಇದೆ ಇನ್ನೊಬ್ಬರ ವಿಷಯದಲ್ಲಿ. We must pray. ಒಂದು, ನಾವು ಎರಡು ಸಂಗತಿಗಳು ಮಾಡ್ಬೋದು. ಒಂದು, ನಾವು ದೇವರ ವಾಕ್ಯದ ಮೂಲಕ ಎಚ್ಚರಿಸಬಹುದು. ಎರಡನೇದು, ನಮ್ಮ ಪ್ರಾರ್ಥನೆಯ ಮೂಲಕ ನಾವು ಇತರರನ್ನು ಎಚ್ಚರಿಸಬಹುದು. ನಾವು ಒಬ್ಬರಿಗೊಬ್ಬರು ಕಾವಲುಗಾರರಾಗಿದ್ದೇವೆ. ದೇವರು ನಮ್ಮ ಇನ್ನೊಬ್ಬ ಸಹೋದರನ ವಿಷಯವಾಗಿ ನಮ್ಮ ಹತ್ರ ದೇವರು ಲೆಕ್ಕ ಕೇಳುತ್ತಾನೆ. ದೇವರು ಕಾಯನನ್ನ ಹತ್ರ ಕೇಳಿದ, ಕಾಯನನೇ, ನಿನ್ನ ತಮ್ಮನೆಲ್ಲಿ, ನಿನ್ನ ಸಹೋದರ ಎಲ್ಲಿ? ಕಾಯನನು ಹೇಳ್ತಾನೆ, ನಾನೇನು ನನ್ನ ತಮ್ಮನ ಕಾಯುವವನು, ಕಾವಲುಗಾರನು. ಎಸ್, ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವಿಶ್ವಾಸಿ ನಾವು ಒಬ್ಬರಿಗೊಬ್ಬರು ಕಾವಲುಗಾರರಾಗಿದ್ದೇವೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವಜನರೆಲ್ಲರಿಗೋಸ್ಕರ ಪ್ರಾರ್ಥನೆ, ವಿಜ್ಞಾಪನೆ, ಮನವಿಗಳನ್ನು ಮಾಡ್ರಿ. ದೇವಜನರೆಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. Pray for all brothers. ನಮ್ಮೆಲ್ಲ ಸಹೋದರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ. ಒಬ್ಬ ಸಹೋದರ ರಕ್ಷಣೆ ಹೊಂದಿದ್ದಾನೆ, ಅವತ್ತೊಂದು ದೃಢವಾಗಿ ನಿಲ್ಲಿಲ್ಲ.
ಯಾರ ಜವಾಬ್ದಾರಿ ಅದು? ನಮ್ಮ ಜವಾಬ್ದಾರಿ. ಅವನಿಗೋಸ್ಕರ ಪ್ರಾರ್ಥನೆ ಮಾಡುವುದು, ಅವನ ವಿಷಯದಲ್ಲಿ ಯಾವಾಗಲೂ ಕಂಪ್ಲೇಂಟ್ ಕೊಡುವುದು, ಅವನ ವಿಷಯದಲ್ಲಿ ಯಾವಾಗಲೂ ತಪ್ಪು ಹೊರಿಸುವುದು. ಅದಕ್ಕೆ ದೇವರು ನಮ್ಮನ್ನು ಕರೀಲಿಲ್ಲ. ದೇವರು ನಮ್ಮನ್ನು ಕರೆದಿದ್ದಾನೆ, ನಾವು ಒಬ್ಬರಿಗೊಬ್ಬರ ಕಾವಲುಗಾರರು. ಒಂದು ವೇಳೆ ನೀವು ದೇವರನ್ನು ಪ್ರೀತಿಸುತ್ತಾದರೆ, ನೀವು ಕರ್ತನನ್ನು ಪ್ರೀತಿಸುತ್ತಾದರೆ, ಕರ್ತನು ಕೊಟ್ಟ ಜವಾಬ್ದಾರಿಯನ್ನು ನಾವು ಸಂತೋಷದಿಂದ ಮತ್ತು ನಾನು ಮತ್ತು ನೀನು ಮಾಡಬಹುದು. ನೀನು ಮಾಡ್ತಿ. ನೀನು ದೇವರನ್ನು ಪ್ರೀತಿಸುತ್ತಾದರೆ ಅದನ್ನು ಮಾಡುತ್ತಿ. ನೀನು ದೇವರಿಗೆ ಪ್ರಥಮ ಸ್ಥಾನ ಕೊಡುವುದಾದರೆ ದೇವರ ಪ್ರೀತಿಯ ನಿಮಿತ್ತವಾಗಿ ನೀನು ಮಾಡುತ್ತಿ. If you love God, you will pray. ಯಾರೋ ಹೋದರೆ ಹೋಗಲಿ, ನಿಂತರೆ ನಿಲ್ತಾನೆ. No, no. ಒಂದು ಆತ್ಮ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಈ ಚಿಕ್ಕವರಲ್ಲಿ ಯಾರನ್ನು ಕೂಡ ತಾತ್ಸಾರ ಮಾಡಬೇಡ್ರಿ ಅಂತ ಯೇಸು ಸ್ವಾಮಿ ಹೇಳಿದ. ಅವರ ದೂತರು ಪರಲೋಕದಲ್ಲಿರುವ ನನ್ನ ತಂದೆಯ ಮುಖವನ್ನು ಯಾವಾಗಲೂ ನೋಡ್ತಾರೆ. ಪ್ರೇರೆ, ನಾವು ಒಬ್ಬರಿಗೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡುವ, ಒಬ್ಬರಿಗೊಬ್ಬರಿಗೋಸ್ಕರ ನಾವು ಉತ್ತೇಜನ ಪಡಿಸುವ, ವಾಕ್ಯದಲ್ಲಿ ಎಚ್ಚರಿಸುವ. ಒಂದು ವೇಳೆ ಒಬ್ಬ ವ್ಯಕ್ತಿ ಹಿಂಜರಿದು ಹೋಗ್ತಾ ಇದ್ದಾನೆ, ಅವನಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ. ಓಕೆ, ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. Will pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಮ್ಮನ್ನು ಮರಣದಿಂದ ಪಾರು ಮಾಡಿ ಜೀವಕ್ಕೆ ಸೇರಿಸಿ, ಅದಕ್ಕೋಸ್ಕರ ಸ್ತೋತ್ರ. ತಂದೆ, ನಮ್ಮನ್ನು ನೀನು ಕಾವಲುಗಾರನಾಗಿ ನೇಮಿಸ್ತಿ, ನೀನು ನಮ್ಮನ್ನು ಆರಿಸ್ತಿ, ನೀನು ನಮಗೆ ಕೊಟ್ಟ ಜವಾಬ್ದಾರಿಯನ್ನು ನಾವು ಒಳ್ಳೆಯ ರೀತಿಯಲ್ಲಿ ಮಾಡುವಂತೆ, ಒಬ್ಬರನ್ನೊಬ್ಬರು ಎಚ್ಚರಿಸುವಂತೆ, ಒಬ್ಬರಿಗೊಬ್ಬರು ನಾವು ಪ್ರಾರ್ಥನೆ ಮಾಡುವಂತೆ ನಿನ್ನ ಆತ್ಮನ ಮೂಲಕ ನಮ್ಮ ನಡೆಸಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. We thank you Lord for your anointing and grace and favour and protection of God in Jesus name. Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ತಂದೆ, ಇವರು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರವಾಗಿದ್ದು ತಕ್ಕ ಕಾಲದಲ್ಲಿ ಫಲ ಕೊಡಲಿ. ಇವರಿಗೆ ಹೊಸ ದಿನ, ಹೊಸ ವರ್ಷವನ್ನು ನೀನು ಕೊಟ್ಟಿದ್ದಿ. ನಿನ್ನ ಹೊಸ ಕೃಪೆಯಿಂದ ನೀನು ಇವರನ್ನು ನಡೆಸಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಸರಿಯಾದ ವ್ಯಕ್ತಿಗಳು ಸರಿಯಾದ ಉದ್ದೇಶಕ್ಕೋಸ್ಕರ ಇವರಿಗೆ ಸಂಧಿಸಲ್ಪಡಲಿ. ನಿನ್ನ ಚಿತ್ತವಿಲ್ಲದ ಒಬ್ಬ ವ್ಯಕ್ತಿ ಸಂಧಿಸಿದಂತೆ ಇವರು ಪ್ರೊಟೆಕ್ಟ್ ಆಗಲಿ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. ಪ್ರತಿದಿನ ಸಂಜೆ 7 ಗಂಟೆಯಿಂದ 8 ಗಂಟೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇವೆ. ನಮ್ಮ YouTube channel Pastor Roshan Lobo, Word of Victory Church Udupi. Facebook ಇದೆ ವರ್ಡ್ ಆಫ್ ವಿಕ್ಟ್ರಿ.
ಅದೇ ರೀತಿ 7:30 to 8 o'clock big ಜೆಯಲ್ಲಿ ಬರುವಂಥ ಈ ಪ್ರೋಗ್ರಾಮನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ರಿಪೀಟ್ ಆಗಿ ನೀವು ಕೇಳ್ಬೋದು. You are blessed. Jesus loves you. Continue ಆಗಿ ಬಿಗ್ ಜೆ ಟಿವಿಯನ್ನು ವೀಕ್ಷಿಸಿರಿ. ಆಮೆನ್.